ನಮಸ್ಕಾರ ರೀ ಎಲ್ಲರಿಗೂ, Vanita Aduge YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಂಬೆಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ರುಚಿಕರವಾಗಿರುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಮೊದಲಿಗೆ ನಾನಿಲ್ಲಿ ಒಂದು ಇಪ್ಪತ್ತು ನಿಂಬೆಕಾಯಿನ ಮೊದಲು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದು ಒಂದು ಬಟ್ಟೆ, ಶುದ್ಧವಾದ ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ ರೀ, ಯಾವುದೇ ಥರದ ನೀರಿಲ್ದಂಗೆ. ಆಮೇಲೆ ಏನು ಮಾಡೋಣ ರೀ, ಇವನ್ನ ಕಟ್ ಮಾಡೋಣ ರೀ. ಈ ಥರ ಕಟ್ ಮಾಡ್ಕೋಬೇಕ್ರಿ. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಕಟ್ ಮಾಡ್ಕೊಳ್ರಿ, ಭಾಳ ಚಿಕ್ಕದಾಗಿ ಮಾಡ್ಕೋಕೆ ಹೋಗ್ಬೇಡ್ರಿ. ನೋಡಿರಿ, ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ರೀ ಎಲ್ಲ. ಇವಾಗ ನಾನೆಲ್ಲ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ಏನು ಮಾಡೋಣ ರೀ, ಒಂದು ಪಾವು ಕೆ ಜಿ ಉಪ್ಪು ಸೇರಿಸ್ಕೊಳ್ಳೋಣ, ಕಲ್ಲುಪ್ಪು. ಪಾವು ಕೆ ಜಿ ಅಂದ್ರೆ ಕಾಲು ಕಾಲು ಕೆ ಜಿ. ಇದು ಹಳ ಹರಳುಪ್ಪು ಹಾಕ್ರಿ ಇದಕ್ಕೆ ಉಪ್ಪಿನಕಾಯಿಗೆ. ಅಂದರೆ ಚೆನ್ನಾಗಿ ಹರಳುಪ್ಪು ಹಾಕೋದ್ರಿಂದ ಏನಾಗ್ತೈತೆ ರೀ, ಜಲ್ದಿ ಕರಗ್ ಕರಗ್ಬಿಡುತ್ತೆ, ಆಮೇಲೆ ಟೇಸ್ಟು ಜಾಸ್ತಿ ಆಗ್ತದೆ ಇದು. ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡೋಣ್ರಿ ಇವಾಗ. ಆಮೇಲೆ ಇದನ್ನೇನು ಮಾಡೋದ್ರಿ, ಕಲಸಿದ್ದು ಒಂದು ಭರಣಿಗೆ ತುಂಬಿಡೋಣ್ರಿ. ಈ ಭರಣಿ ನಾನು ಮೊದಲೇನು ಮಾಡೇನಿ ರೀ, ಚೆನ್ನಾಗಿ ತೊಳೆದು ಒಂದು ಐದು ನಿಮಿಷ ಬಿಸಿಲಲ್ಲಿ ಇಟ್ಟಿದ್ದೀನಿ ರೀ. ಬಿಸಿಲಲ್ಲಿ ಇಟ್ಟು ತಂದು ಆಮೇಲೆ ಇದನ್ನು ಏನು ಮಾಡೋಣ ರೀ, ಇದು ಕಟ್ ಮಾಡಿರೋ ನಿಂಬೆಕಾಯಿನೆಲ್ಲ ಇದಕ್ಕೆ ಹಾಕ್ಬಿಡೋಣ. ಹಾಕಿ ಒಂದು ಐದು ದಿನ ಬಿಡೋಣ ರೀ ಇದನ್ನು. ಅಂದರೆ ಏನಾಗ್ತೈತೆ ರೀ, ಚೆನ್ನಾಗಿ ನಿಂಬೆಕಾಯಿ ಎಲ್ಲ ಉಪ್ಪನ್ನು ಹೀರ್ಕೊಂಡ್ಬಿಟ್ಟಿರುತ್ತೆ. ಆಯ್ತು ರೀ, ಇವಾಗೆಲ್ಲ ಭರಣೆಗೆ ಹಾಕಿದ್ದೀನಿ ರೀ. ಇವಾಗ ಭರಣೆನ ಚೆಂದಾಗಿ ಮುಚ್ಚಿ ಅದಕ್ಕೊಂದು ಶುಭ್ರವಾದ ಬಿಳಿ ಬಟ್ಟೆನ ಕಟ್ಬಿಟ್ಟಿದ್ದೀನಿ. ಗಾಳಿ ಹೋಗ್ದಂಗೆ ಚೆನ್ನಾಗಿ ಕಟ್ಬಿಡ್ರಿ. ಒಂದು ಐದು ದಿನ ಬಿಟ್ಬಿಡೋಣ್ರಿ ಇದನ್ನು.
ಇದಕ್ಕೆ ಮಸಾಲೆಗೆ ಏನೇನು ಬೇಕಂತ ನಾ ಹೇಳ್ತಿದ್ದೇನೆ ರೀ ಇವಾಗ. ಮೊದಲಿಗೆ ಹಸ ಶುಂಠಿ, ಬೆಳ್ಳುಳ್ಳಿ, ಎರಡು ಚಮಚ ಮೆಂತೆ, ಎರಡು ಚಮಚ ಅರ್ಶಿಣ ಪುಡಿ, ಒಂದು ಮೂರು ಚಮಚ ಅಚ್ಚ ಖಾರದ ಪುಡಿ, ಒಂದು ಕಾಲು ಕೆ ಜಿ ಬೆಲ್ಲ, ಒಂದು ಬೌಲ್ ಸಕ್ಕರೆ. ಆಯ್ತು ನೋಡ್ರಿ, ಈಗ ಐದು ದಿನ ಆಗಿದೆ. ಏನು ಮಾಡೋಣ್ರಿ, ಈಗ ಇದಕ್ಕೆ ಮಸಾಲೆ ಸೇರಿಸ್ಕೊಳ್ಳೋಣ್ರಿ. ನೋಡ್ರಿ, ಈಗ ಇದನ್ನು ಏನು ಮಾಡೋಣ್ರಿ, ಒಂದು ಬೌಲ್ದಾಗ ಹಾಕೊಂಬಿಡೋಣ್ರಿ. ಮೊದಲು ಇದನ್ನ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಡೋಣ್ರಿ. ಹುಳಿ ಭಾಳ ಆಗಿತ್ತಂದ್ರೆ ಏನು ಮಾಡಿರಿ, ಒಂದು ಬೌಲಿಗೆ ತಗೊಂಬಿಡ್ರಿ. ಆ ಮಸಾಲೆ ಹಾಕಿದ ಮೇಲೆ ಮತ್ತೆ ನಿಮಗೆ ಡ್ರೈ ಅನ್ನಿಸ್ತಂದ್ರೆ ಏನು ಮಾಡಿರಿ, ಮತ್ತೆ ಅದನ್ನು ಹುಳಿ ಸೇರಿಸ್ಲಿಕ್ಕೆ ಬರ್ತದೆ. ಎಲ್ಲ ಉಪ್ಪು ಚೆನ್ನಾಗಿ ಹಿರ್ಕೊಂಡೈತೆ ನೋಡ್ರಿ. ಇವಾಗ ಅರಿಶಿನ ಹಾಕ್ಬಿಡೋಣ್ರಿ, ಎರಡು ಚಮಚ ಅರಿಶಿನ. ಆಮೇಲೆ ಹಸಿ ಶುಂಠಿ, ಹಸಿ ಶುಂಠಿ ಎಲ್ಲ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಹಾಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಸಿಪ್ಪೆ ತೆಗೆದು ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪ ಹಿಂಗೆ ಹಾಕೊಂಡ್ರಿ ಅದಕ್ಕೆ ಎರಡು ಚಮಚ ಮೆಂತ್ಯ ಪೌಡ್ರ್ ಹಾಕ್ತಾಯಿದ್ದೇನೆ ರೀ ನಾನು. ಇಲ್ಲಿ ನಾ ಏನು ಮಾಡೇನಿ ರೀ, ಮೆಂತ್ಯ ಎರಡು ಚಮಚ ಮೆಂತ್ಯ ತೊಗೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ರೀ. ಮತ್ತು ಮೂರು ಚಮಚ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ ರೀ. ನೀವು ಖಾರ ಬೇಕನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ರೀ. ಒಂದು ಪಾವು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ ರೀ ನಾನು. ಪಾವು ಕೆ ಜಿ ಅಂದ್ರೆ ಕಾಲು ಕೆ ಜಿ. ಮತ್ತು ಇದಕ್ಕೆ ಒಂದು ಬೌಲ್ ಸಕ್ಕರೆ ಸೇರಿಸೋಣ್ರಿ.
ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇಲ್ಲಿ ನಾನು ಯಾವುದೇ ಥರದ ಉಪ್ಪು ಹಾಕ್ತಿಲ್ಲ ರೀ ಇಲ್ಲಿ, ಯಾಕಂದ್ರೆ ಆಲ್ರೆಡಿ ನಾವು ಉಪ್ಪೊಳಗೆ ನೆನೆಸಿರ್ತೀವಲ್ಲ, ಅದೆಲ್ಲ ನಿಂಬೆಕಾಯಿ ಹೀರ್ಕೊಂಡ್ಬಿಟ್ಟಿರುತ್ತೆ ಉಪ್ಪಿನ ಅಂಶ. ನಂಗೆ ಇಲ್ಲಿ ಡ್ರೈ ಅನ್ಸೋದ್ರಿಂದ ಆಗಲೇ ಹುಳಿ ಏನು ತೆಗೆದಿಟ್ಟಿರ್ತೀವಲ್ಲ ರೀ, ನಾನು ಆಗಲೇ ತೆಗೆದಿಟ್ಟಿರೋ ನಿಂಬೆ ರಸನ ಇದಕ್ಕೆ ಸೇರಿಸ್ತಿದ್ದೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ರೀ. ಬೆಲ್ಲ ಮತ್ತು ಸಕ್ಕರೆ ಎಲ್ಲ ಸೇರಿಸಿವಲ್ಲ ರೀ, ಇದೆಲ್ಲ ಜಾಸ್ತಿ ರಸ ಬಿಡುತ್ತೆ. ಇವಾಗ ನೀವು ಕಮ್ಮಿ ಅನಿಸಿದ್ರಂದ್ರೆ ಇನ್ನೊಂದು ಸ್ವಲ್ಪ ರಸ ಹಾಕ್ಕೋಬೋದು ರೀ. ಆಗಲೇ ತೆಗೆದಿಟ್ಟಿರ್ತೀರಲ್ಲ, ಅದನ್ನು ನೀವು ಬೇಕಾದ್ರೆ ಇದಕ್ಕೆ ಸೇರಿಸ್ಬೋದು. ಕಲಸಾದ್ಮೇಲೆ ಈ ಉಪ್ಪಿನಕಾಯಿನ ಭರಣಿಗೆ ಹಾಕ್ಬಿಡೋಣ್ರಿ. ಈ ಥರ ಮಾಡ್ಕೊಳ್ರಿ. ಇದಕ್ಕೆ ಯಾವುದೇ ಥರದ ಎಣ್ಣೆ ಒಗ್ಗರಣೆ ಅವಶ್ಯಕತೆ ಇಲ್ಲ. ಈ ಥರ ಮಾಡೋದ್ರಿಂದ ಏನಾಗತ್ತೆ ರೀ, ಇದು ಟೇಸ್ಟೂ ಚೆನ್ನಾಗಿರುತ್ತೆ. ಆಮೇಲೆ ಯಾವಾಗ ಯಾರಾದ್ರೂ ಹುಷಾರಿಲ್ಲದೆ ಇರುವಾಗ ಅಥವಾ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಏನು ಊಟ ಮಾಡಿಸ್ತಿರ್ತಿರಲ್ಲ, ಇದ್ರದ್ದು ರಸ ಹಾಕಿ ಸ್ವಲ್ಪ ಅನ್ನ ತುಪ್ಪ ರಸ ಇದನ್ನು ಸೇರಿಸಿದ್ರೆ ಕಲಿಸ್ಕೊಟ್ರೆ ಮಕ್ಕಳ ಇಷ್ಟಪಟ್ಟು ತಿಂತಾರೆ. ಹಾಗೆ ಹುಷಾರಿರುವಾಗ ಬಾಯಿ ಏನು ಕೆಟ್ಟಿರ್ತೈತಲ್ಲ ರೀ, ಇದನ್ನೊಂದು ಸ್ವಲ್ಪ ರಸ ಹಚ್ಕೊಂಡು ತಿಂದರೆ ಅವ್ರಿಗೆ ಒಂದು ಸ್ವಲ್ಪ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತದೆ. ಇದಕ್ಕೆ ಯಾವುದೇ ಥರದ ಎಣ್ಣೆ ಸೇರಿಸ್ಬೇಡ್ರಿ. ನಿಮ್ಗೇನಾದರೂ ಒಗ್ಗರಣೆ ಹಾಕ್ಬೇಕನ್ನಿಸ್ತಂದ್ರೆ ಸ್ವಲ್ಪ ತಕ್ಕೊಂಡು ಎಷ್ಟು ಬೇಕೋ ಅಷ್ಟಕ್ಕೂ ನೀವು ಎಣ್ಣೆ ಒಗ್ಗರಣೆ ಮಾಡ್ಕೋಬೋದು. ನೋಡಿರಿ, ಇವಾಗ ಇದನ್ನು ಮುಚ್ಚಿ ಸರಿಯಾಗಿ ಕಟ್ಟಿಟ್ಬಿಡೋಣ್ರಿ. ನೀವು ಬಳಕೆಗೆ ಬೇಕಾದರೆ ಇನ್ನೊಂದು ಜಾರಲ್ಲಿ ತಕ್ಕೊಂಡು ಬಳಕೆ ಮಾಡಿರಿ. ಪದೇ ಪದೇ ಇದರಲ್ಲಿ ಇದನ್ನು ಓಪನ್ ಮಾಡೋದ್ರಿಂದ ಏನಾಗುತ್ತೆ, ಗಾಳಿ ಆಡುತ್ತೆ. ಗಾಳಿ ಆಡೋದ್ರಿಂದ ಏನಾಗುತ್ತೆ, ಉಪ್ಪಿನಕಾಯಿ ಕೆಟ್ಟು ಹೋಗ್ಬಿಡುತ್ತೆ. ಇದು ವರ್ಷಾನುಗಟ್ಲೆ ಇಟ್ಟರು ಏನಾಗಲ್ಲ. ಈ ಟೈಪ್ ಮಾಡೋದ್ರಿಂದ ವರ್ಷಾನುಗಟ್ಲೆ ಇಟ್ಟರು ಏನಾಗೋದಿಲ್ಲ. ಚೆನ್ನಾಗಿ ಕಟ್ಟಿಟ್ಬಿಡ್ರಿ. ಈ ಥರ ಮಾಡ್ಕೊಂಡು ತಿಂದು ನೋಡಿರಿ, ಹೆಂಗಾಗೈತೆ ಅಂತ ಹೇಳಿ ನನ್ನ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.